Chikkaballapur ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜೋಡಿ ಇನಾಮತಿ ಜಮೀನುಗಳಿವೆ. ಅವುಗಳಿಂದ ಮುಕ್ತಿ ಹೊಂದಿ ಸ್ವಾತಂತ್ರ್ಯ ಮಾಲೀಕತ್ವದ ಪಹಣಿ ಮಾಡಿಕೊಳ್ಳಲು ದಶಕಗಳಿಂದ ರೈತರು ಒದ್ದಾಡುತ್ತಿದ್ರೂ ಆಗಿರಲಿಲ್ಲ. ಜಿಲ್ಲೆಯಲ್ಲಿ ದಶಕಗಳಿಂದ ನೆನೆಗುದಿಗೆ ಬಿದ್ದಿರುವ ಜೋಡಿ ಗ್ರಾಮ ತೆರವುಗೊಳಿಸಿಕೊಡುವಂತೆ ಉನ್ನತ ಶಿಕ್ಷಣ ಸಚಿವ ಮನವಿ ಮಾಡಿದ್ದರು. ಅಲ್ಲಿಗೆ ಬಂದು ಪರಿಹಾರ ಮಾಡುತ್ತೇನೆ ಎಂದು ಮಾತು ನೀಡಿದ್ದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ನೀಡಿದ ಮಾತಿನಂತೆ ಇಂದು ಪಹಣಿ ವಿತರಣೆ ಸಮಾರಂಭ ನಡೆಸಿಕೊಟ್ಟರು. ಜಿಲ್ಲೆಯ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಸೇರಿದ್ದ ಜೋಡಿ ಇನಾಮತಿಯಿಂದ ಮುಕ್ತಿಗೊಳಿಸಿ ಅವರಿಗೆ ಸ್ವಾತಂತ್ರ್ಯ ಮಾಲೀಕತ್ವ ಕೊಡಿಸಲಾಗಿದೆ. ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಕಂದಾಯ ಇಲಾಖೆಯಲ್ಲಿ ಭಾರಿ ಗೋಲ್ಮಾಲ್ ನಡೆಯುತ್ತಿದೆ. ಅದನ್ನ ನಾವು ಸರಿಪಡಿಸುವ ಪ್ರಯತ್ನ ಮಾಡುತ್ತಲೇ ಬಂದಿದ್ದೇವೆ. ಇದಕ್ಕೆಲ್ಲ ವಿರಾಮ ಇಡಬೇಕು ಅಂತಲೇ ಈಗ ಎಲ್ಲ ವಿವರವೂ ಮೊಬೈಲ್ನಲ್ಲಿ ಸಿಗುವಂತೆ ಮಾಡಲಾಗಿದೆ. ರೈತರು ಅರ್ಧ ಅಡಿ ಜಮೀನಿಗೆ ಜಗಳವಾಡಿಕೊಳ್ಳಬೇಡಿ, ನಿಮ್ಮ ನಿಮ್ಮ ಜಮೀನು ಎಷ್ಟಿದೆ ಅಷ್ಟರಲ್ಲಿ ನೆಮ್ಮದಿ ಜೀವನ ನಡೆಸಿ ಎಂದರು. ಒನ್ ಟು ಫೈವ್ ದಾಖಲೆಗಳ ವಿತರಣೆಗೆ ಜಿಲ್ಲೆಗೆ ಮತ್ತೊಬ್ಬ ಎಸಿ ಅವರನ್ನ ತಾತ್ಕಾಲಿಕವಾಗಿ ನೀಡಲಾಗುವುದು ಎಂದರು.
ಕೆಲವರು ಕಂದಾಯ ಇಲಾಖೆ ಅಧಿಕಾರಿಗಳು ಬಹಳ ಇಂಟ್ರೆಸ್ಟ್ ತಗೊಂಡು ಇದನ್ನೇನಾದರೂ ಸಾಲ್ವ್ ಮಾಡಬೇಕು ಅಂತೇಳಿ ಈ ಒನ್ ಟು ಫೈವ್ ಅನ್ನ ಇಡೀ ರಾಜ್ಯದಲ್ಲಿ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ. ಆದರೆ ಅದು ಹಂತದ ಕೆಳ ಹಂತದಲ್ಲಿ ದಾಖಲೆಗಳನ್ನು ತಯಾರು ಮಾಡುವಾಗ ಸರಿಯಾಗಿ ಮಾಡಿಲ್ಲ. ಮಾಡಿದ ದಾಖಲೆಗಳು ಒನ್ ಟು ಫೈವ್ ಏನು ಮಾಡೋರೆ, ಬೇಕಾದವರಿಗೆ ಮಾತ್ರ ತೋರಿಸ್ತಾರೆ ಅದನ್ನು ರೈತರಿಗೆ. ಇಲ್ಲ ಅಂತ ಹೇಳಿದ್ರೆ ಅದು ಒನ್ ಟು ಫೈವ್ ಆಗಿರೋದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಪೇಪರ್ನ ಎತ್ತಿ ಎಲ್ಲೋ ಇಟ್ಬಿಟ್ಟಿರ್ತಾರೆ ಫೈಲ್ಗಳನ್ನ. ಅದು ರೈತರಿಗೆ ಇದು ಒನ್ ಟು ಫೈವ್ ಆಲ್ರೆಡಿ ಆಗಿದೆ ಅಂತ ಗೊತ್ತಾಗೋದಿಲ್ಲ. ಒನ್ ಟು ಫೈವ್ ಮಾಡೋದು ಒಬ್ಬ ರೈತನಿಗಲ್ಲ, ಇಡೀ ಸರ್ವೆ ನಂಬರ್ಗೆ ಒನ್ ಟು ಫೈವ್ ಆಗುತ್ತೆ. ಆ ಸರ್ವೆ ನಂಬರಲ್ಲಿ ಇಪ್ಪತ್ತು ಜನಕ್ಕೆ ಮಂಜೂರಾಗಿರಲಿ, ಮೂವತ್ತು ಜನಕ್ಕೆ ಮಂಜೂರಾಗಿರಲಿ, ಮೂವತ್ತು ಸತಿ ನಾವು ಒನ್ ಟು ಫೈವ್ ಮಾಡಬೇಕಾಗಿಲ್ಲ. ಒಬ್ಬ ರೈತನಿಗೆ ಮಾಡಿದ ಒನ್ ಟು ಫೈವ್ ಮೂವತ್ತು ಜನಕ್ಕೂ ಸೇಮ್ ಅದೇ ಆಗುತ್ತೆ.
ವೇದಿಕೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, Chikkaballapur ಶಾಸಕ ಪ್ರದೀಪ್ ಈಶ್ವರ್, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೇಶವರೆಡ್ಡಿ, ಜಿಲ್ಲಾಧಿಕಾರಿ ರವೀಂದ್ರ, ಸಿಇಒ ನಿಟ್ಟಾಲಿ, ಎಸ್ಪಿ ಕುಶಾಲ್ ಚೌಕ್ಸಿ ಇನ್ನಿತರರು ಹಾಜರಿದ್ದರು. ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.